ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನೋಡ್ರಿಪ್ಪ, ಬೆಳಿಗ್ಗೆ ಬೆಳಿಗ್ಗೆ ಎದ್ದ ನಾ ಚಾನು ಮಾಡಿಲ್ಲ, ಏನಿಲ್ಲ ರೀ. ಬೆಳಿಗ್ಗೆ ಹೇಳೋದ್ರಾಗ ಅಂತ ಹೇಳಿದ್ರೆ ಬಿಸಿ ರೊಟ್ಟಿ ಮಾಡಿಬಿಟ್ಟೇನಿ ರೀ ಇಲ್ಲಿ. ಯಾಕಂದ್ರೆ ರೊಟ್ಟಿ ಮಾಡಲಿಲ್ದ ಈಗ ಒಂದು ನಾ ಎಷ್ಟು ಮೊಹರಮ್ ಗುದ್ಲಿ ಹಾಕಿದ್ರೆ 3 ದಿನ ಜಾರ್ತ ಮಟನ್ ನಮ್ಮ ಮನ್ಯಾಗ ರೊಟ್ಟಿ ಮಾಡಂಗಿಲ್ಲ ರೀ. ನಿನ್ನೆ 3 ದಿನ ಜಾರ್ತ ಆತ್ರಿ. ಹಾಗಾಗಿ ಇವತ್ತು ಬೆಳಿಗ್ಗೆ ಎದ್ದು ರೊಟ್ಟಿನ ಮಾಡೇನಿ ರೀ. ಇಲ್ಲಿ ಹೆಸರು ಕಾಳು ಹಾಕಿ ಸಬ್ಬಸ್ಗೆ ಪಲ್ಯ ಮಾಡೇನಿ ರೀ. ಆಮೇಲೆ ಕಿರಿಕ್ ಸಾಲಿ ಇತ್ತು ರೀ, ಕಿರಿಕ್ ಸಾಲಿ ಪಲ್ಯ. ಆಮೇಲೆ ನೋಡಿರಿ ವಟಾಣಿ ಪಲ್ಯ. ಆಮೇಲೆ ಇವು ಲಾಸ್ಟಿಗೆ ಅದ ರೊಟ್ಟಿ ಮಾಡಿದ ತವಿ ಮೇಲೆ ಉದ್ದಕ್ಕೆ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿನ ಈ ಥರ ಕರೆದು ಅಂತಂದು ಹೇಳಿದ್ರೆ ರೊಟ್ಟಿ ಒಳಗೆ ಭಾಳ ಟೇಸ್ಟ್ ಆಗ್ತಾವೆ ರೀ. ಅದನ್ನು ಮಾಡೀನಿ. ತಮ್ಮನ್ನ ನೀನು ಒಂದೆರಡು ರೊಟ್ಟಿ ಹೊಡೆದು ಬಿಡು ಈಗ. ರೊಟ್ಟಿ ರೊಟ್ಟಿ ಉಣ್ಬೇಕಾ ನೀ? ಹಾಂ ಹ್ಞೂ ಅಂದ್ರೆ ಮತ್ತೇನು ಉಣ್ತೀನಿ?
ನಾಳೆ 3 ದಿನ ಜಾತ್ರೆ ಮಮ್ಮಿ ಇವತ್ತ.
ನಿನ್ನೆ ಆತ.
ಹೌದಾ?
ಹ್ಞೂ. ನಿನಗೇನು ಹಾಕಿ ಕೊಡ್ಲಿ ಪಟ್ ಪಟ್?
ನನಗೆ ಅನ್ನ ಸಾರು ಮತ್ತೆ ಇದು.
ಒಂದು ರೊಟ್ಟಿ ಉಣ್ಣು, ಅರ್ಧಾರ ಉಣ್ಣು ರೊಟ್ಟಿ ಮೆತ್ತಗೆ ನೋಡು.
No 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 no.
ಈಗ ಯಾರು ನಮ್ಮ ತಮ್ಮನೇನ? ಇನ್ನೊಂದು ಸ್ವಲ್ಪ ದೊಡ್ಡದಿದ್ರೆ ಹಾಕಿ ಮಾಡ್ಬೇಕಾಯ್ತು ಪೂರಾ. ನಾ ಕಾಲು ಮಟ್ಟ ಹಾಕ್ಯಂದ್ರೆ ರಿಂಗ್ ಏನದ ರಿಂಗ್ ಕೋಟನ ಅದ ಹಾಕದ.
Rain coat.
ಹಾಂ, ಅದ ಆಗ್ಬಿಡ್ತತ್ತಲ್ಲ. ಪಪ್ಪಂದು ಹಾಕ್ಯಂದಿಯ ನೀನು ಶಟರ್? ಏಕ ನಿಂದು ಹಾಕೋಬೇಕಿಲ್ಲ?
ಹಂಗ ಹಾಕೊಂಡು ನಾನು.
ಹೌದೇನ?
ನಾನು ಹುಚ್ಚಳು, ನಾನು ಹುಚ್ಚಳು.
ವೇದಾಂತ ನೋಡು, ಶಾಲೆಗೆ ಹೋಗಿ ಬಂದೇನ? ಶಾಲೆಗೆ ಹೋಗಿ ಬಂದೆ ವೇದಾಂತ? ಯಾಕ ಯಾಕ ಮಳೆ ಬರಾಕತ್ತಲ್ಲ ಅದಕ್ಕೆ? ಹೌದನ? ಹ್ಞೂ, ಹೌದನ? ಚಲೋ ಆತು ಬಿಡಪ್ಪ.
ನಾನು ಶೆಟ್ಟಿ ಮಾಡಿ.
ನೀ ಫಸ್ಟ್ ಸೂಟಿ ಮಾಡಿರ್ತಿ ಬಿಡ ನೀನು. ಮಳೆ ಬಂದ್ರೇನ ಬಿಟ್ರೇನ ನೀ ಸೂಟಿ ಮಾಡಾಕೇನ, ಹೌದಿಲ್ಲ?
ಮಮ್ಮಿ, 2 ಗಂಟೆ ಆತ ಟೈಮ್. ನೀವು ಊಟ ಮಾಡೋ ಬಿಟ್ಟು ಏನು ಮಾಡತ್ತೀನಿ ನೀನು? ಬೆಳಗ್ಗೆ ಇದು ಮಾಡಿದ್ದಿ, ಇದು ಏನಂತಾರಲ್ಲೋ ನೆನಪ ಬರ್ವಲ್ತು ನನಗೆ. ಅದು ಉಳ್ಳಾಗಡ್ಡಿ ಇದು ಮಾಡಿದ್ದಿ. ಮತ್ತೀಗ ಏನು ಮಾಡತ್ತೀನಿ ನೀನು? ಮತ್ತೆ ಎಷ್ಟು ತಗೊಂಡ ಶೇಂಗಾ ಹುಳಾಕತ್ತಿಯಲ್ಲ, ಏನ ಅವಲಕ್ಕಿ ಮಾಡತ್ತಿ ಏನ?
ಏನು ಮಾಡಕತ್ತಲ್ಲ, ಥಂಡಿ ಐತಲ್ಲ.
ಅಲ್ಲಿ ಎಷ್ಟು ಕೊಂಡ ಬ್ಲಾತ ನೋಡ್ ಮಮ್ಮಿ.
ಇರ್ಲಿ ಇರ್ಲಿ.
ನಾವೊಂದು ತಿಂತೇನೆ.
ಕುಡಿ, ಹುರಿತೀನಿ.
ಅಲ್ಲಿ ಎಷ್ಟು ಕೊಂಡ ಬೀಳದ?
ಸೊ ನೋಡ್ರಪ್ಪ ಫ್ರೆಂಡ್ಸ್, ಅಲ್ಲಿ ಹೊರಗಂತ್ರ ಮಳೆ ಸಿಕ್ಕಾಪಟ್ಟೆ ಐತ್ರಿ. ಮಳೆ ಅಂತ್ರ ನಿಂತ ಇಲ್ರಿ. ಹೊರಗೆ ಹೋಗಕ್ಕೆ ಬೇಜಾರು ಆಕತ್ತದ ನೋಡ್ರಿ. ಇಲ್ಲಿ ನಮ್ಮ ಮನೆ ಕಡೆ ಅಂತ್ರ ಈಗ ರೋಡ್ ರಿಪೇರಿ ಮಾಡಾಕತ್ತಾರಲ್ಲ, ಎಲ್ಲ ಕಡೆನೂ ಮಣ್ಣು ತೆಗೆದು ಬಿಟ್ಟಾರ್ರಿ. ಎಲ್ಲಿ ಕಾಲಿಟ್ರೆ ರಜ್ಜನ ರಜ್ಜ ರೀ, ಕಾಲು ಬಿಗಿ ಹಿಡ್ಕೊಂಡು ಹೋಗ್ಬೇಕ್ರಿ, ಆ ಪರಿ ಆಗ್ಬಿಟ್ಟತ್ರಿ. ಹಂಗಾಗಿ ಎಲ್ಲಿ ಹೋಗೋದು ಬೇಡ ಬೇಡ ಅಂತೇಳಿ ಸುಮ್ಮನೆ ನೋಡ್ರಿ ಮನ್ಯಾಗ ಕುತ್ಕೊಂಡ್ಬಿಟ್ಟೇವಿ. ಥಂಡಿ ಒಂದು ಬರತೈತ್ರಿ. ಅದಕ್ಕೆ ಸ್ವಲ್ಪ ನಮ್ಮ ಚಾಚಿ ಕೊಟ್ಟಿದ್ರಿ ಇವನ್ನ. ಯಾವಾಗಪ್ಪ ಅಂದ್ರೆ ಇದಕ್ಕೆ ಹೋಗಿದ್ವಲ್ರಿ, ಉರ್ಸಿಗೆ ಹೋದಾಗ
ಮಾಮು ಕೊಟ್ಟಿದ್ನಲ್ಲ, ಖಾದ್ರ ಮಾಮು.
ಖಾದ್ರ ಮಾಮು ಕೊಟ್ಟಿದ್ದು ಅಲ್ಲಿ ಇವು.
ಖಾದ್ರ ಮಾಮು ಏನ್ ತಮ್ಮಂದಿದ್ನವಾಗ?
ನಮ್ಮ ಚಾಚಿ ಕೊಟ್ಟಿದ್ವಿ ಇವು, ಹೊಳಲ್ ಚಾಚಿ ಬಂದಿದ್ರಲ್ಲ ಅಲ್ಲಿ, ಈ ಶೇಂಗಾ ಕೊಟ್ಟಿದ್ರು ನಮಗೆ. ಅದಕ್ಕೀಗ ನೆನಪಾತ, ಅದಕ್ಕೆ ಹುರ್ಕೊಂಡಾರ ತಿನ್ನೋಣ ಅಂಥೇಳಿ ಹುರಿಯಾಕತ್ತೀನಿ.
ನೀ ಇದು ನೋಡಿದಂದ್ರ ಯಾರ್ ನೆನಪಾಕೈತಿ ಮಮ್ಮಿ?
ಕೊಟ್ಟವ್ರ ನೆನಪಾಕತಿ.
ನಾನು ನೆನಪಾಕೈತಿನ?
ಹಾಂ.
ನಿಮ್ಮ
ಚಾಚಿ.
ಹ್ಞೂ.
ಮತ್ತು ನಮ್ಮ ಚಾಚಿ ಕೊಟ್ಟಿದ್ರ ಅಂತೀನಿ ನಾನು. ಚಾಚಿ, ಏನು ರೀ ಹೊರಗೆ ಮಾಡಕತ್ಬಿಟ್ರಲ್ಲ ರೊಟ್ಟಿನ? ಚಲೋ ಆಕತ್ಬಿಟ್ರಿ, ಲಿಂಬ್ ಆಕತ್ರಿ ಅಲ್ಲೇ ನಿಂತ್ಕೊಂಡು ಮಾಡೋದ್ಕನ. ಹಾಂ, ಅಲ್ರಿಪ್ಪ, ಈಗ ಬ್ಯಾಡ್ರಿ, ಈಗ 7 ಗಂಟೆ ಆಗೈತ್ರಿ. ಅಲ್ರಿಪ್ಪ, ಏನು ಮಾಡ್ಯದ್ರ ಪಲ್ಯ?
ಚೋಳಿಕಾಯಿ ಪಲ್ಯ.
ಹಾಂ, ಅಲ್ರಿಪ್ಪ ಚಲ್. ಹಾಂ, ಮಾಡಿ ಮಾಡಿ. ಚಾಚಾ ಬರ್ತಾರನ್ರಿ ಇವತ್ತು? ಹ್ಞೂ, ರೆಸಿಪಿ ಮಾಡಿದ್ರಿ? ಹ್ಞೂ, ಚೊಂಗೆ ಚಲೋ ಆಗಿದ್ದು ಬಿಡ್ರಿ. ಮಸ್ತಾಗಿದ್ದು ರೀ ಚೊಂಗೆ. ನೋಡಿದ್ರಿ ನಾವು ವಿಡಿಯೋ, ಮಸ್ತಾಗ್ಯಾರ ಚೊಂಗೆ. ಇಲ್ಲಿ ಬಂದು ಟೇಸ್ಟು ನೋಡಿದ್ವಿ ರೀ, ವಿಡಿಯೋನು ನೋಡಿದ್ವಿ, ಟೇಸ್ಟು ನೋಡಿದ್ವಿ. ಮೆತ್ತಗಾಗಿದ್ದು ಚಾಚಾ. ಏನಾರ ಹಲ್ಲು ಅದು ಇಲ್ದಾರ ಹೌದು, ಹಿಂಗೆ ಮುದ್ದೆ ಮಾಡ್ಕೊಂಡು ತಿನ್ಬೋದ್ರಿ. ಆದ್ರೆ ಅವಕ್ಕೆ ಒಂದೊಂದು ಕರ್ದಿರ್ತಾರಲ್ರಿ, ಅವು ಹೆಂಗೆ ಇವ ಬಿಟ್ಟಿರ್ತಾವ್ರಿ ಅವು. ಖರೇನ ಮೆತ್ತಗಾಯಿದ್ರು, ಹಿಂಗೆ ಸುತ್ಕೊಂಡು ತಿನ್ಬೋದು ನೋಡ್ರಿ, ಹಂಗಾಗಿದ್ದು ರೀ ಅವು, ಮಸ್ತಾಗಿದ್ದು.
The next morning.
Good morning mummy.
Good morning Tamanna.
Mummy, ಏನ್ ಮಾಡತ್ತಿ ಈಗ?
ನಾಷ್ಟಕ್ಕೆ ಅವಲಕ್ಕಿ ಮಾಡತ್ತೀನಿ ನೋಡಿ.
ಮಮ್ಮಿ, ಬರೇ ಅವಲಕ್ಕಿನ ಮಾಡ್ತೀಯಲ್ಲ ಮಮ್ಮಿ ನೀನು?
ಮತ್ತು ಉಪ್ಪಿಟ್ಟು ಅದು ಮಾಡಿದ್ರೆ ನಿಮ್ಮ ಪಪ್ಪ ತಿನ್ನಂಗಿಲ್ವಾ? ಅದಕ್ಕೆ ಅವಲಕ್ಕಿ ಮಾಡಿದ್ರೆ ನಾವೆಲ್ಲರೂ ತಿನ್ಬೋದು, ಪಪ್ಪನೂ ತಿಂತಾರ. ಅದಕ್ಕೆ ಅವಲಕ್ಕಿನ ಮಾಡ್ತೀನಿ ನಾನು.
ಮತ್ತ ಅವಲಕ್ಕಿನ ಬ್ಯಾರೆ ಉಪ್ಪಿಟ್ಟಿನ ಬ್ಯಾರೆ ಅಂತಂದ್ರ?
ಮಾಡಕ್ ಆಗಂಗಿಲ್ಲ. ಅದಕ್ಕೆ.
ಅದಕ್ಕ ಇಷ್ಟ ತಿಂದ್ರಂದ್ರ ಆಮೇಲೆ ಅಡ್ಗಿನೂ ಮಾಡಕ್ ಬರ್ತೈತಿ. ಮಮ್ಮಿ, ಇವತ್ತು ಬಿರಿಯಾನಿ ಮಾಡ್ಬಿಡ, ಹಂಗಲ್ಲೇ ಸಣ್ಣ ತತ್ತಿ ಅದಾವ, ಮಾಡ್ಬಿಡ.
ಈಗ ನೋಡ್ರಿ, ಬೆಳಿಗ್ಗೆ ಏನಪ್ಪ ಅಂತ ಹೇಳಿದ್ರೆ ಅವಲಕ್ಕಿನ ನಾನು ನಾಷ್ಟ ಮಾಡಿದ್ದೆ ರೀ. ಮತ್ತು ಮಧ್ಯಾಹ್ನ ಊಟಕ್ಕೆ ಏನು ಮಾಡಿದ್ದೆಪ್ಪ ಅಂದ್ರೆ ಇಲ್ಲಿ ಒಗ್ಗರಣೆ ಅನ್ನ ಮಾಡಿದ್ದೆ ನಾನು. ಆಮೇಲೆ ತತ್ತಿ ಇದ್ದವು ರೀ, ಅದಕ್ಕೆ ತತ್ತಿ ಸಾರನ್ನ ಮಾಡಿಬಿಟ್ಟಿದ್ದೆ ರೀ ಮಧ್ಯಾಹ್ನನ. ಹುಡುಗರು ಉಣ್ಲೇ ಇಲ್ಲ. ಸಾನಿಯಾ, ನಾನು ಮಧ್ಯಾಹ್ನ ತತ್ತಿ ಸಾರು ಒಗ್ಗರಣೆ ಅನ್ನ ಮಾಡಿದ್ದೆ, ನೀವು ಉಣ್ಲೇ ಇಲ್ಲ. ಪುಪ್ಪರ ಮನೆಗೆ ಹೋಗ್ಬಿಟ್ರಿ ನೀವು. ನಾವು ಊಟ ಮಾಡಿ ಹೋಗ್ರಿ ಅಂತಂದು ಹೇಳಿಲ್ಲ.
ತತ್ತಿ ಎಷ್ಟು ಉಳ್ದಾವ?
ತತ್ತಿ ಅದಾವು. ಆಮೇಲೆ ನೀವು ಪಾಪ್ಕಾರ್ನ್ ತಿಂದು ಹೋಗ್ಬಿಟ್ಟಿದ್ರ, ನಾನು ನೀವು ಪಾಪ್ಕಾರ್ನ್ ಮಾಡ್ಕೊಂಡು.
ನೀ.
ಈಗ ಮತ್ತೊಂದು ತೊಗೊಂಬಂದೇನ? ಅವ್ನು ತಿನ್ಬಾರ್ದು ಊಟ ಮಾಡೋ ಟೈಮ್ನಾಗ.
ಮಮ್ಮಿ. ಯಾ ಮಮ್ಮಿ, ಇದು ಹೋದ್ನಾ ನಾನು ಇಲ್ಲ ಐತಲ್ಲ.
ಹ್ಞೂ.
ನ ಡಿ ನಿ ನಂದಿನಿ.
ಹ್ಞೂ.
ಅದನ್ನ ಉಲ್ಟಾ ಹೋದ.
ನೀವು ಉಲ್ಟಾ ಓದಾಕ ಹಚ್ಚಕ್ಕೆ ಬಿಡೋ ನೀನು ಆಕೆಗೆ.
ನಂದಿನಿ.
ಆಕೆ ಸೀದಾ ಓದಿದ್ಲರ. ಸರಿ, ಚಾ ಮಾಡ್ತೀನಿ ಈಗ, ಥಂಡಿ ಐತಿ. ಸಾನಿಯಾ ಏನೋ ತೊಗೊಂಬಂದಾಳ್ರಿ, ಮ್ಯಾಗಿ ತೊಗೊಂಬಂದಾಳ್ರಿ. ಆಕೆ ಏನೋ ರೆಸಿಪಿ ಮಾಡ್ತಾಳಂತ್ರಿ. ಆಮೇಲೆ ಬ್ರೆಡ್ ಪೌಂಡ್ ತೊಗೊಂಬಂದಾಳ್ರಿ ಒಂದು. ಸಾನಿಯಾ, ನಾನು ನಿನ್ನ ಕಾಫಿ ಪುಡಿ ಹೇಳಿದ್ದೆ, ತೊಗೊಂಬಂದಿಲ್ಲಲ್ಲ. ಏನು ನೀನು ಹಾಲಿನ ಪ್ಯಾಕೆಟ್ ಕಾಫಿ ಪುಡಿ ತೊಗೊಂಬ ಅಂತ ಹೇಳೀನಿ ಆಕಿಗೆ.
ಫೋನ್ ಪೇ ಮಾಡೇ ಬಿಟ್ಲಕ್ಕಿ.
ಫೋನ್ಪೇ ಮಾಡಲಿ.
ನಾನು ಇದು ತಮ್ಮಂದೆ ಅಲ್ಲೇ ತೊಳಿದು.
ಒಟ್ಟು ನಿಮಗೆ ಬೇಕಾಯ್ತು ತೊಗೊಂಬಂದಿರಿ, ನಾ ಹೇಳಿದ್ದು ತೊಗೊಂಬಂದಿಲ್ಲ ನೀವು ಇಬ್ರು ಅಕ್ಕ ತಂಗಿ ಹೋಗಿ.
ನಾನು ಫಸ್ಟ್ ತಿನ್ನೋನ್ ತಗೊಂತೇನಿ.
ಹ್ಞೂ.
ಆಮೇಲೆ ಏನೇನು ಹೇಳ್ತೀಯಲ್ಲ ಅದು ತಗೊಂಬರ್ತೀನಿ ನಾವು.
ಹಾಂ, ಹೌದು ಬಿಡು.
ನಾವು ಇಬ್ರು ಮಕ್ಕಳು ನಾವು.
ಇಬ್ಬರು ಮಕ್ಳು ಚಲೋ ಮಕ್ಳು ಅದಿರಿ ಬಿಡು ನೀವು.
Super super.
गया था आशिकी में, प्यारी जिंदगी को ले हीरा मजाक ही में, फिर मजाक ही में मिल गया सफा कहीं में, छू कर आया मंजिलें जो तन्हा था मैं वापसी में, जैसे फूल तोड़े होंगे तुमने झोली भर के, वो जो फूल जो गिरे ले गया था शाख ही में।
ಸಾನಿಯಾ ನೋಡ್ರಿ ಇಲ್ಲಿ ಎಗ್ ಪಕೋಡ ಮ್ಯಾಗಿ ಅಲ್ಲ, ಬ್ರೆಡ್ ಪಕೋಡ ಮ್ಯಾಗಿ ಅಂತ್ರಿ. ಅದು ಮಾಡ್ಯಾಳ್ರಿ ಆಕಿ ರೆಸಿಪಿ ಅವ್ರ ಚಕ್ಕಿ ಚಾನಲ್ ಒಳಗೆ. ಚಲೋ ಟೇಸ್ಟ್ ಆಗಿರೋ. ಇದ್ರೊಳಗೆ ಮ್ಯಾಗಿ ತುಂಬಿ ಹಸಿ ಕಡ್ಲೆಬೇಳೆ ಹಿಟ್ಟು ಮತ್ತು ಬ್ರೆಡ್ ತೊಗೊಂಡು ಚಲೋ ಆಗ್ಯಾರ. ತಮ್ಮನ ನೋಡ್ರಿ ಇಲ್ಲಿ ಮುಕ್ಕಿದ್ದ ಮುಕ್ಕಿದ್ದ ಹಗರ್ ಹಗರ್ ತಿನ್ನ.
ಇದು ತಿನ್ನತ್ತೀನಿ.
ಹ್ಞೂ, ಟೇಸ್ಟ್ ಆಗ್ಯಾವಲ್ಲ ಸಾನಿಯಾ?
ಬಿಸಿ ಬಿಸಿ.
ಇವಾಗ ನೋಡ್ರಪ್ಪ, ಸಾನಿಯಾ ರೆಡಿ ಆದ್ಲರಿ. ಅಂದ್ರೆ ಇವತ್ತು ಸೋಮವಾರ ಅಲ್ರಿ, ಕಂಪ್ಯೂಟರ್ ಕ್ಲಾಸ್ ಬೆಳಗ್ಗೆ ಬರ್ತೀವಿ ತಗೋರಿ ಅಂತಂದು ಹೇಳಿ ಬಂದಿದ್ರು ಅವ್ರು ಮೊನ್ನೆ. ಈಕೆ ರೆಡಿ ಆದ್ಲೀಗ. 7:30ಲಿಂತ್ರ 8:30 ಮಟ್ಟ ಕಂಪ್ಯೂಟರ್ ಕ್ಲಾಸ್ ಇರ್ತೈತೆ ರೀ. ಆಮೇಲೆ 9 ಗಂಟೆ 9:30ಗೆ ಸ್ಕೂಲ್ ಚಾಲು ಆಗ್ತೈತೆ. ಅಲ್ಲಿಂತ್ರ ಅಲ್ಲೇ ಸ್ಕೂಲ್ಗೆ ಹೋಗ್ತಾಳಂತ್ರಿ. ಈಗ ಆಕೆ ಜಲ್ದಿನೇ ಎದ್ದ ನಾನು ತಲೆ ಬಚ್ಚಿದೆ, ಆಕೆ ರೆಡಿ ಆದ್ಲ ರೀ. ಈಗ ಅಲ್ಲಿ ಬಸ್ ಬರ್ತೈತೆ ರೀ, ಬಸ್ಸಿಗೆ ಹೋಗಿ ಹತ್ತಿಸಿ ಬರ್ತೇನೆ ರೀ. ಅಲ್ಲಿ ಬಸ್ ಏನೋ 7:20ಕ್ಕೆ ಬರ್ತೈತೆ ಏನೋ ಗೊತ್ತಿಲ್ಲ ರೀ. ಹೋಗೋಣ ಸೋನೆ? ಇವು ನೋಡ್ರಿ, ಕರೆಕ್ಟ್ 7 ಗಂಟೆಗೆ ಅಂದ್ರೆ ಬಸ್ ಬರ್ತೈತ್ರಿ ಇಲ್ಲಿ. ಇದು ಸೀದಾ ಉಣಕಲ್ ಕ್ರಾಸಿಗೆ ಇಳಿಸ್ತೈತ್ರಿ. ಹಾಗಾಗಿ ಸಾನ್ಯಾಗ ಈಗ ಬಸ್ಸಿಗೆನ ಕಳ್ಸಕತ್ತೀನಿ ನೋಡ್ರಿ. ಥಂಡಿ ಭಾಳ ಐತೆ. ಹೋಗಿ ಬರ್ತಿ, ಹುಷಾರು ಹೋಗ್ಬೇನ ಅಮ್ಮ. ಎದ್ರಮ್ಮ?
ಎದ್ದು ನೋಡು, ಎದ್ದು ಜಳಕ ಮಾಡಿದೆ.
ಹಾಂ ಅಮ್ಮ.
ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿ ಊದಿನ ಕಡ್ಡಿ ಹಚ್ಚಿ ದೇವ್ರಿಗೆ ಬೇಡ್ಕೊಂಡ್ ಕುಂತ ನೋಡುವ ಯವ್ವ.
ಹಾಂ ರೀ. ಇವತ್ತು 3 ದಿನ ಜಾರ್ತಾರ ಇವತ್ತು.
ಜರ್ತಾ ನೋಡುವ ತಾಯಿದು.
ಹ್ಞೂ ರೀಪ್ಪ.
ಯವ್ವ ತಾಯಿ.
ನಿನ್ನ ಆ ಜಾಗ ನೋಡಕತ್ತೀವಿ, ಇದಕ್ಕೆ ಹೋಗೋ ಮುಂದ್ರಿ ಬಣ ಬಣ ಬಣ.
ಬಡ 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 ಅನ್ನಕತ್ತೈತ್ ನೋಡು.
ಆ ಜಾಗ ನೋಡಿದ್ರೆ ಬರೀ ಮೊಹರಮಿಂದ ನೆನಪು ಆಕತ್ರಿ ನಮಗ.
ನೆನಪಾಕತಿ, ಲಕ್ಷ್ಮೀ ಜಾಗ ಇದ್ದಂಗ ಬೇ ಅದು.
ಯಾಕೆ ದಿನ ಅಂತದ ಇರಬಾರ್ದು ಅಂಗಡಿ ಅಂತೀರಿ ನಾವು.
ಅಂತೇಳಿ ದಿನ ಹಂಗ ಕೊಡ್ತಾಳವ ಆಕಿ.
ಹೌದಮ್ಮ.
ಆಕಿ ಅನ್ನ ಹಾಕ ತಾಯಿ, ಇಡೀ 80 ಕೋಟಿಗೆ ಅನ್ನ ಹಾಕ ಪರಮಾತ್ಮ ದೊಡ್ಡವದಾನು, ಎಲ್ಲರಿಗೆ ಅನ್ನ ಹಾಕನ್ ದೇವ.
ಹೌದಮ್ಮ.
ದೇವ್ರ ಆಶೀರ್ವಾದ ಐತಿ, ದೇವ್ರ ದಯ ಐತಿ ಇವ. ಎಲ್ಲಾರು ಆರಾಮದಿದ್ದಾಗ್ಲಿ, ಆರೋಗ್ಯದಿದ್ದಾಗ್ಲಿ, ಅವ್ ಏನ್ ಬೇಡ್ಯಾಗ ಎಲ್ಲಾರ್ಗಿ ಭಾಗ್ಯ ಕೊಡ್ಲಿ ಬಿಬಿ ಫಾತಿಮಾ ಸಿದ್ದಪ್ಪ ಅಂತ ಬೇಡ್ಕಂತ ನೋಡುವ ನಾನು.
ಹೌದಮ್ಮ.
ಅವ್ರು ಬೇಡಿದ್ ಭಾಗ್ಯ ಕೊಡ್ಲಿವ. ಅವ್ರು ಏನ್ ಅಂದ್ಕೊಂಡಿರ್ತಾಗ ಮನಸ್ನ್ಯಾಗ ಎಲ್ಲಾರ್ಗಿ ಕೆಲಸ ಪಾಸ್ ಆಗ್ಲಿವ. ಎಲ್ಲಾಗ ನಕ್ಕಂತ ಉಣ್ಕಲಿಗೆ ಬಂದ್ ಸಿದ್ದಪ್ಪಜ್ಗ ಹಣಕಾಯಿ ಏನ್ ಬೇಡ್ಕೊಂಡಿರ್ತಾಗ ಹಣಕಾಯಿ ಮಾಡಿಸ್ಕೊಂಡು ಅವ್ರ ಹರಕೆ ಮುಟ್ಟಿಸಿ, ಬಿ ಪಾತ್ಮಾಗ ಏನ್ ಬೇಡ್ಕೊಂಡಿರ್ತಾಗ ಅವ್ರು ಸಕ್ಕರೆ ಓದಿಸಿ ಅವ್ರ ಅವ್ರ ಹರಕೆ ಮುಟ್ಟಿಸಿ ಹೋಗ್ಲಿ ಅಂತ ಬೇಡ್ಕೊಳಕತ್ತೆ ನೋಡುವ ನಾನು.
ಹೌದ್ರಿಪ್ಪ.
ನಾವು ಇನ್ನೊಂದು ಇಬ್ರು ಆಶೀರ್ವಾದ ಮಾಡಕಂತ ಹೇಳ್ಯಾರಮ್ಮ. ಅವು ಬರ್ಕೊಂಬಂದಿಲ್ರಿಪ್ಪ, ನಾ ಹಂಗ ಬಂದೀನಿ ರೀ. ಸಂಜೆ ಮುಂದೆ ಅದು ಬರ್ಕೊಂಬಂದಂದ್ರ
ಮಾಡೋಣ ಯವ್ವ. ಮಾಡೋಣ ಯವ್ವ. ಎಲ್ಲಾಗ ಆರಾಮದಿದ್ದ ಇರ್ಲಿ, ಆರೋಗ್ಯದಿದ್ದ ಇರ್ಲಿ.
ಹಾಂ.
ಯವ್ವ, ಯಾರು 250 ರೂಪಾಯಿ ಕೊಟ್ಟರು ಕಟ್ಟೇವಿ.
ಹಾಂ ರೀ.
500 ರೂಪಾಯಿ ಕೊಟ್ಟರು ಕಟ್ಟೇವಿ.
ಹಾಂ ರೀ.
ಯಾರು 100 ರೂಪಾಯಿ ಕೊಟ್ಟರು ಉಡಿ ಕಟ್ಟೇವಿ.
ಹೌದ್ರಿ.
ಯಾಕ ಅವ್ರ ಕಡೆ ಇದ್ದಷ್ಟು ಭಕ್ತಿ.
ಹೌದ್ರಿ.
ಭಕ್ತಿವ ಅವ್ರ ಕಡೆ ಏಟ್ ಇರ್ತೈತೆ ಅಷ್ಟು ಕೊಡ್ತಾಗ.
ಹೌದ್ರಿ.
ಯಾರು ನಮ್ ಕೈಯಾಗ ರೊಕ್ಕ ಇಲ್ವಾ, ನಮಗ್ ಮಕ್ಳಾಗಿಂದಾಗ, ನಮ್ ಕೆಲಸ ಪಾಸ್ ಆಗಿಂದಾಗ ಬಂದು ನಾವು ಮುಟ್ಟಿಸೋಕವ ಅಂದರ್ಗೆ ಕೊಟ್ಟು ಕಳ್ಸೇವ ನಾವು.
ಹಂಗ ಕಟ್ಟಿವ್ರಿ ನಾವು ಉಡಿ ರೀ. ಎಷ್ಟೊಂದ್ ಜನಕ್ಕೆ ಹಂಗ ಕಟ್ಟಿವಿ.
ಯಾರ್ದು ತಗೋಬೇಕು, ನಾವ್ ಅವ್ರಲಿದ್ದ ಇದು ಆಗ್ಬೇಕು ಅಂತ ಏನಿಲ್ವಾ, ಎಲ್ಲಾರು ಆರಾಮದಿದ್ದ ಇರ್ಲಿ, ಸಂತೋಷದಿಂದ ಇರ್ಲಿ ಅಂತ ತಾಯಿಗ್ ನಾವು ಉಡಿ ಕಟ್ಟೋದು.
ಅಲ್ರಿ, ಈಗ ನಾವ ಕಟ್ಬೋದಮ್ಮ ಉಡಿ, ಅವ್ರ ಹೆಸರು ಹೇಳ್ರಿ, ಅದೆಲ್ಲ ನಮಗ್ ಆಕತ್ರಿ.
ಅವ್ರದ್ದು ದೇವ್ರಿಗೆ ಮುಟ್ಟಂಗಿಲ್ಲ.
ಮುಟ್ಟಂಗಿಲ್ರಿ.
ಅದ್ರ ಸಲುವಾಗಿ ಇಸ್ಕೊಳ್ಳೋದ್ವಾ ಯವ್ವ.
ಹೌದ್ರಿ.
ಅದು ಎಲ್ಲಾ ಸಾಮಾನ್ ತರಕ್ ಬೇಕಲ್ವೇ ನಾವು ಏನ್
ಇಲ್ಲಿಂತ್ರ ಹುಬ್ಳಿಗ್ ಹೋಗ್ಬೇಕ್ರಿ, ಹುಬ್ಳಿ ಸಿಗ್ತಾವ್ರಿ ಎಲ್ಲಾ ಸಾಮಾನ್ ರೀ.
ಎಲ್ಲಾ ತಗೊಂಡ್ಬರ್ಬೇಕು ಉಡಿ ಸಾಮಾನ್ ತಂದ ತಾಯಿ ಗುಡಿ ಕಟ್ಬೇಕು.
ಮತ್ ದರ್ಗಾದಾಗ ಇಸ್ಕೊಂತಾರ್ರಿ ರೊಕ್ಕ ಅಲ್ಲಿ.
ಕೊಡ್ಬೇಕು ಅವ್ರಿಗೆ. ಅವರು ಮತ್ ಅದೇ ಅಂತ ಕೇಳ್ತಾಗ ಅವ್ರಿಗೆ ಕೊಡ್ಬೇಕು, ಕೊಟ್ಟು ನಾವು ಕಟ್ಬೇಕು ಯವ್ವ ಅವ್ರ ಕಡೆ
ಅಲ್ಲಮ್ಮ, ಈಗ ಮಕ್ಳಾಗಿಲ್ಲ ಆರಾಮಿಲ್ಲ ಅಂತಂದೇಳಿ ಸಾವಿರಾರು ಗಂಟ್ಲೆ ದವಾಖಾನೆ ರೊಕ್ಕ ಹಾಕ್ತಿರ್ತೀರಿ. ಈ ತಾಯಿ ಕೊಟ್ನಂದ್ರ ಏನ್ ಕಡಿಮೆ ರೀ? ಹೌದಿಲ್ರಿ?
ಆ ತಾಯಿಗೆ 5 ರೂಪಾಯಿದಾಗಲ್ಲ, 500 ರೂಪಾಯಿದಾಗಲ್ಲ, 100 ರೂಪಾಯಿದಾಗ ಆಕಿ ಆರಾಮ್ ನಮ್ಮ ನನ್ನ ತಾಯಿ ಬಿ ಫಾತಿಮಾ.
ಆರಾಮ್ ಮಾಡಿ. ಅದ ನೋಡ್ರಿಪ್ಪ.
ಏನಿಲ್ವಾ ಯವ್ವ, ನೀವು ಯಾಗ ಏನ್ ತಪ್ಪು ತಿಳ್ಕೊಬೇಡ್ರಿ. ನೀವು 500 ತಗೊಂತಾಗ, 200 ತಗೊಂತಾಗ, ನಿಮ್ ಕಡೆ ಇದ್ದಷ್ಟು ನೀವು 10 ರೂಪಾಯಿ ಕೊಟ್ಟರು ನಾ ಉಡಿ ಕಟ್ಟಿ ಕೊಡ್ತೇನೆ.
ಅಷ್ಟೇ ರೀ.
ಸಂತೋಷದಿಂದ ನೀವು ದೇವ್ರಿಗೆ ಏನ್ ಮಾಡೋದು ಮಾಡಿ ಹೋಗ್ರಿ.
ಅದೆಲ್ಲ ಆದ್ಮೇಲೆ ನೀವ ತಾಯಿಗ್ ಬಂದ್ ಏನ್ ಮಾಡ್ಕೊಂಡು
ಏನ್ ಕೊಡೋದು ಕೊಟ್ಟು ಹೋಗ್ರಿ ಬಾ. ನನಗ ಅಕ್ಕ ದೇವ್ರು ಅನ್ನಕ ಉಣ್ಣಾಕ ಐತಿ ಸಾಕು ನನಗ. ನಮ್ಮ ಮಕ್ಳು ದುಡಿತಾವು, ಅವ್ರಿಗೆ ಶಕ್ತಿ ಕೊಡ್ಲಿ, ಅವ್ರಿಗೆ ಆಶೀರ್ವಾದ ಕೊಡ್ಲಿ ಆ ತಾಯಿ. ಅನ್ನ ತಂದು ಕೊಟ್ರೆ ಅನ್ನ ಉಣ್ತೇವೆ, ಅಂಬ್ಲಿ ಇದ್ರೆ ಅಂಬ್ಲಿ ಉಣ್ತೇವಿ.
ಹೌದ್ರಿ.
ಎಲ್ಲಾಗ ಸಂತೋಷದಿಂದ ಈಗನ್ವ, ಯಾಗ ಸಿಟ್ಟು ಸೆಡವು ತಿಳ್ಕೊಬ್ಯಾಡ್ರಿ, ಆರಾಮದಿದ್ದ ಈಗ ಎಲ್ಲಾಗ ನಿಮ್ಮ ಆಸೆ ದೇವ್ರ ಬಿ ಫಾತ್ಮನ ಆಶೀರ್ವಾದ, ಸಿದ್ದಪ್ಪನ ಆಶೀರ್ವಾದ ಐತಿ. ಎಲ್ಲಾರು ಆರಾಮದಿದ್ದ ಈಗ ಎಲ್ಲಾರು ಖುಷಿ ಖುಷಿ ಆಗಿರೋಣ, ಎಲ್ಲಾರು ನಕ್ಕಂತಿರನ.
ಅದೇನ್ರಿಪ್ಪ ಕಟ್ಟಿಸ್ತಾರ ಅಂತ ಹೇಳಿದ್ರ ಹಂಗಲ್ಲಮ್ಮ, ಅವ್ರಿಗೆಲ್ಲ ನಂಬಿಕೆ ಇರ್ಬೇಕ್ರಿ, ಹೌದಿಲ್ರಿ? ಅವ್ರ ನಂಬಿಕೆ ಇಟ್ಟ
ಅಂತಂದ್ರ ಆಗತ್ತತೆ.
ನಂಬಿಕೆ ಇಟ್ಟು ಕಟ್ಟಿಸಿರ್ತಾರಮ್ಮ, ಅವ್ರಿಗೆ ಎಲ್ಲ ತಾಯಿ ಒಳ್ಳೇದ್ ಮಾಡ್ಲಿ ಅಂತ ನಾವು ಬೇಡ್ಕೊಂತೀವ್ರಿ. ಆಮೇಲೆ ಅವರು
ಆಕಿ ಒಂದ್ ಮಗ ಐತಿ ಅಂತ ಬೇಡ್ಕೊಂಡ್ ಹೋಗಿದ್ರು, ಇದ ಸೀರೆ ಕೊಟ್ಟು ಹೋಗಿದ್ರು.
ಹೌದಮ್ಮ, ಹೌದು.
ಗಳಿಗಿನ ಕೊಟ್ಟು ಹೋಗಿದ್ರು ನನಗ.
ಹೌದ್ರಿ.
ನನಗೆ ಹೆಣ್ಣು ಮಗಳ ಆಗ್ಲಿವಾ, ನಾನು ಉಡಿ ಕಟ್ಟು ನೀನು, ನಾನು ಹೆಣ್ಣು ಮಗಳ ಆತಂದ್ರ ಬಂದ್ ಹೊಕ್ಕನ್ ನಾನು ಅಂತ.
ಹೌದ್ರಿ.
ಮೊನ್ನೆ ಅವ್ರ ಮನೆಯವ್ರು ಬಂದ್ರೆ ಹೆಣ್ಣು ಮಗಳ ಆಗೈತೆ ಅಂತ ಅವ್ರಿಗೆ.
ನಾವು ಚಿಲ್ಲ ಆದ್ಮ್ಯಾಗ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ಯಾರ್ರಿ.
ಕರ್ಕೊಂಬಂದ ಆ ತಾಯಿಗೆ ಏನ್ ಮುಟ್ಸೋದು ಮುಟ್ಟಿಸ್ ಹೊಕ್ಕನ್ವ, ಸಿದ್ದಪ್ಪಜ್ಗೆ ಏನ್ ಮಾಡೋದು ಮಾಡಿ ಹೊಕ್ಕನ್ ನಾನು ಬೇಡ್ಕೊಂಡು ಅವ್ರಿಗೆ ಹಣಕಾಯಿ ಮಾಡಿಸ್ಕೊಂಡ್ ಹೊಕ್ಕನಿ ಅಂತ ಅಂದ್ರು.
ಹಂಗ ಒಬ್ರ ಅಲ್ಲ ಅಲ್ಲಮ್ಮ, ಹಂಗ ಒಬ್ರ ಅಲ್ರಿ, ಸಾಕಷ್ಟು ಜನ ಬಂದ್ ಬಂದ್ ಹೇಳಿದ್ರು. ಹೋದ ವರ್ಷ ನಾವು ಉಡಿ ಕಟ್ಟಿದ್ರಿ, ಈ ವರ್ಷ ಎಲ್ಲ ಆಗೈತ್ ನಮ್ ಕೆಲ್ಸ
ಆಗೈತಿ ಅಂತ ಹೇಳಿ ಹೋಗ್ಯಾಗ ಆಯ್ತು ಮಾಡಕ್ವ, ನನ್ನ ಕೈಯಾಗ ಏನು ಇಲ್ಲವ, ನಾನು ಉಡಿ ಕಟ್ಟಿ ಕೊಡೋದು ಅಷ್ಟೇ ನಂದು ಕರ್ತವ್ಯ.
ಹೌದ್ರಿ.
ಇವೆಲ್ಲ ಕೊಡೋದು ಬಿಡೋದು ಆ ತಾಯಿ ಕೈಯಾಗ ಐತಿ, ನನ್ನ ಕೈಯಾಗ ಐತಿ ಅಂತಲ್ಲ. ನಾನು ನಿಮ್ಮ ಹಂಗ
ಮನುಷ್ಯರಿಪ್ಪ ಏನ ಹಿರೇ ಯಜಮಾನ್ರ ಆಶೀರ್ವಾದ ಇರ್ಲಿ ಅಂತ ಹೇಳಿ.
ಕಟ್ತಾನೆ. ಏನೋ ನಾ ಕಟ್ಟಿ ಕೊಡ್ತಾನೆ. ಆ ತಾಯಿಲಿದ್ದ, ಆ ತಾಯಿ ಆಶೀರ್ವಾದ, ಆ ತಾಯಿ ದುವಾದಿದ್ದ ಆಕಿ ಮಾಡಕ್ಕೆ ಆಕಿ ಸಿದ್ದಪ್ಪಜ್ಜ ಬಿ ಫಾತ್ಮಾ ಕೊಡೋಗ ಹೋಗುವ. ಅವ್ರ ಕೈಯಾಗ ಐತೆಲ್ಲ.
ಹೌದ್ರಿ. ನಮಗ್ ಕಟ್ಟಾರ್ದು ನಂಬಿಕೆ ಇರ್ಬೇಕ್ರಿ, ಕಟ್ಟಸೋರ್ದು ನಂಬಿಕೆ ಇರ್ಬೇಕು. ಆ ತಾಯಿ ಒಳ್ಳೇದ್ ಮಾಡೇ ಮಾಡ್ತಾರ್ರಿ.
ಆಕೈತಿ, ನಮ್ ಕೆಲಸ ಪಾಸ್ ಆಗೈತಿ ಅಂತ ಮನಸ್ನ್ಯಾಗ ಅಂದ್ಕೊಂಡು ಹೋದ್ರ ಆಗೇ ಬಿಟ್ಟೈತಿ.
ಹೌದಮ್ಮ, ಹೌದ್ರಿ.
ಆಗೇ ಬಿಟ್ಟಾವು. ಏನ್ ತಿಂತೀವಿ, ಇದು ಮಾಡ್ಬ್ಯಾಡ್ವಾ.
ಎಲ್ಲ ಚಲೋ ಆಕತ್ರಿಪ್ಪ.
ಎಲ್ಲ ಜನತೆಗೆ ನಮಸ್ಕಾರ ಮಾಡಿ ಹೇಳ್ತಾನೆ, ಆರಾಮದಿದ್ದ ಇರಿ, ಆರೋಗ್ಯದಿದ್ದ ಇರಿ, ಸುಖದಿದ್ದ ಇರಿ, ಸಂತೋಷದಿದ್ದ ಇರಿ. ನೀವು ಬೇಡಿದ ಭಾಗ್ಯ ಕೊಡ್ಲಿ ದೇವ್ರ ಪರಮಾತ್ಮ ಅಂತ ಬೇಡಿಕೆ ಅಂತ ನೋಡುವ ನಾನು.
ನಮ್ಮಮ್ಮಗಂತೂ ಇವತ್ತು ಮನಸ್ಸಿಗೆ ಭಾಳ ಬೇಜಾರಾಗ್ಬಿಟ್ಟತ್ರಿ. ಯಾಕಂತ ಹೇಳಿದ್ರೆ ಈಗ ಅವರು ಎಷ್ಟು ಕಷ್ಟಪಟ್ಟಲ್ಲಿ 5 ದಿನ ಮಟನ ಆ ಮೊಹರಂ ಒಳಗಲ್ಲಿ ಅಂಗಡಿ ಹಾಕಿರ್ತಾರೆ ರೀ. ಆಮೇಲೆ ಗೊತ್ತೈತ್ರಿ ನಮ್ಮ ಮನೆ ಪರಿಸ್ಥಿತಿ, ನಾವು ಬಡವ್ರಿ, ಏನೋ ಒಂದು 5 ದಿನ ಅಂಗಡಿ ಹಚ್ಚಿದ್ವಂದ್ರೆ ಏನೋ ಆಗ್ತತಿ ಅಂಥೇಳಿ ಅಷ್ಟೆಲ್ಲ ಕಷ್ಟಪಟ್ಟು ಅದು ಈ ಸಲ ಎಲ್ಲಿ ಹಾಕಿವಿ ಗೊತ್ತೇನ್ರಿ? ತಳಗ ಚರಂಡಿ ಐತ್ರಿ, ಮ್ಯಾಲೆ ನಾವು ಅಂಗಡಿ ಹಾಕ್ಯಂದು ಕೂತ್ಕೊಂಡಿದ್ವಿ. ಅಲ್ಲಿ ನೋಡಿದ್ರೆ ಮಚ್ಚರು ಅವು ಇವು ಜಗ್ಗ್ರಿಪ್ಪ, ಸಾಕು ಸಾಕಾಗ್ಬಿಟ್ಟತ್ ಹೋಗ್ರಿ ಮಚ್ಚರ್ ಸಂಬಂಧ. ಸೊ ಅಷ್ಟೆಲ್ಲ ಇದ್ರೂ ನಾವು ಅದ್ರೊಳಗನ 5 ದಿನ ಏನಾರ ಆಗ್ತತೆ ಅಂಥೇಳಿ ಅಂಗಡಿ ಹಚ್ಚಿದ್ವಿ. ಆಮೇಲೆ ಏನಪ್ಪ ಅಂತ ಹೇಳಿದ್ರೆ ಉಡಿ ರೀ. ಈಗ ನಿಮಗೆ ನಂಬಿಕೆ ಇತ್ತು ಅಂತಂದು ಹೇಳಿದ್ರೆ ಉಡಿ ಕಟ್ಟಿಸ್ರಿ. ಆ ದೇವ್ರ ಮೇಲೆ ನಂಬಿಕೆ ಇತ್ತು, ಇವ್ರು ಕಟ್ಟಿದ ಮೇಲೆ ನಮಗೆ ಕೆಲಸ ಆಗ್ತವು ಅಂತಂದು ಹೇಳಿ ನಂಬಿಕೆ ಇತ್ತಪ್ಪ ಅಂದ್ರೆ ಉಡಿ ಕಟ್ಟಿಸ್ರಿ, ಇಲ್ಲಾಂದ್ರೆ ಬ್ಯಾಡ ರೀ. ಅಂದ್ರೆ ನಮ್ಮಮ್ಮ ಏನಪ್ಪ ಅಂತ ಹೇಳಿದ್ರೆ ಹಿರಿಯರು ರೀ, ಹಿರಿಯರ ಆಸೆ. ನಾವು ಯಾವಾಗ ಲಾಸ್ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ, ಅವಾಗ ಹಿರಿಯರ ಮನ್ಯಾಗ ಅಂಥೇಳಿ ಎಲ್ಲಿ ಹೋದ್ರು ನಾವು ಅಮ್ಮಗೆ ಹೇಳಿ ಹೋಗ್ತಿದ್ವಿ ರೀ. ಅಮ್ಮನ ಆಶೀರ್ವಾದ ತೊಗೊಂಡು ಹೋಗ್ತಿದ್ವಿ ರೀ. ಅಮ್ಮ ಹೇಳಿದ್ದು ನಮಗೆ ಏನು ಇದು ಹುಸಿ ಹೋಗಿಲ್ಲ ರೀ, ಎಲ್ಲನೂ ಖರೇನ ಆಗ್ತೈತೆ ರೀ. ಹಾಗಾಗಿ ಕೆಲವೊಬ್ರು ಏನು ಮಾಡಿದ್ರಿ, ಉಡಿ ಕಟ್ಟಿರಿ ಮತ್ತು ನಾವು ಮಕ್ಕಳಿಲ್ಲ ನಮಗೆ ಅಂಥೇಳಿ ಹಂಗೆ ಹೇಳಿ ಹೇಳಿ ಅವರು ಮತ್ತು ಉಡಿ ಕಟ್ತಿದ್ರಿ ಅಮ್ಮ. ಮತ್ತು ಅವ್ರ ಮನಸಾರೆ ಬೇಡ್ಕೊಂಡು ಉಡಿ ಕಟ್ಟಿಸಿದ್ದಕ್ಕೂ ನಾವು ಬೇಡ್ಕೊಂಡು ಉಡಿ ಕಟ್ಟಿದ್ದಕ್ಕೂ ಆ ತಾಯಿ ಬಿ ಫಾತಿಮಾ ಮತ್ತು ಸಿದ್ದಪ್ಪಜ್ಜ ಅವ್ರಿಗೆಲ್ಲನೂ ಒಳ್ಳೇದ ಮಾಡ್ಯಾರ ರೀ. ಮತ್ತು ಉಡಿ ಕಟ್ಟಿದ ಕುಳಿಗೆ ಅಂದ್ರೆ ಯಾರಿಗೆ ಮಕ್ಕಳಾಗಿಲ್ಲ ಮಕ್ಳು ಆದವು ರೀ. ಆಮೇಲೆ ಮನೆ ಗಿನೆ ತೊಗೋಬೇಕಂತ ಹೇಳಿ ಉಡಿ ಕಟ್ಟಿಸಿದ್ರು, ಅವರು ಮನೆ ತೊಗೊಂಡಾರ ಅಂಥೇಳಿ ನಮಗೆ ಫೋನ್ ಹಚ್ಚಿ ಬೇರೆ ಹೇಳಿದ್ರು. ನಮಗೆ ಭಾಳ ಖುಷಿ ಆತು ರೀ ಅವ್ರನ್ನೆಲ್ಲ ಕೇಳಿದ ಮೇಲೆ. ಆಮೇಲೆ ಮದುವೆ ಆಗಿಲ್ದಾರ ಇಲ್ಲ ರೀ ನಮಗೆ, ಈಗ ಎಂಗೇಜ್ಮೆಂಟ್ ಆಗೈತೆ ರೀ, ಇನ್ನೊಂದು 6 ತಿಂಗಳು ಬಿಟ್ಟು ಮದುವೆ ಐತಿ ಅಂತಂದು ಹೇಳಿ ನಮಗೆಲ್ಲ ಫೋನ್ ಹಚ್ಚಿ ಹೇಳಿದ್ರು. ಅದೇ ಎಲ್ಲ ನಮಗೆ ಭಾಳ ಖುಷಿ ಆತು ರೀ. ಬಿಡು, ನಾವು ಕಟ್ಟೋದಕ್ಕೂ ಆ ತಾಯಿ ಕಣ್ ತೆಗೆದು ಎಲ್ಲರಿಗೂ ಒಳ್ಳೇದು ಮಾಡಕತ್ತಾರ, ಏನು ಅವರು ಉಡಿ ಕಟ್ಟಿ ಇಲ್ಲ ಎಲ್ಲ ಅವರು ದುಡ್ಡು ಕೊಡ್ತಾರೆ, ನಾವು ಉಡಿ ಕಟ್ತೀವಿ, ಆ ತಾಯಿ ಒಳ್ಳೇದು ಮಾಡ್ತಾರೆ ಅಂತೇಳಿ ನಾವು ಆ ದೇವ್ರ ಮೇಲೆ ನಂಬಿಕೆ ಇಟ್ಟು ನಾವು ಉಡಿ ಕಟ್ತಿದ್ವಿ ರೀ. ಆಮೇಲೆ ಹೀಗೆಲ್ಲ ಅಂದಿದ್ದಕ್ಕೆ ಅಮ್ಮಗ ಭಾಳ ಅಂದ್ರೆ ಭಾಳ ಮನ್ಸಿಗೆ ನೋವು ಆಗ್ಬಿಡತ್ತೆ ರೀ, ನಮಗೂ ನೋವಾಗೈತಿ. ನೋಡಪ್ಪ, ನಾವು ಈಗೇನು ಈಗಿನ ಕಾಲದಾಗ ಚಲೋದು ಬೇಡ್ಕೊಳ್ಳೋದು ತಪ್ಪಾಗ್ಬಿಟ್ಟತೇನ, ಚಲೋ ಆಗಲಿ ಅಂತನ ಇನ್ನೊಬ್ರಿಗೆ ಏನಾದ್ರು ನಾವು ಕೇಳ್ಕೊಳ್ಳೋದು ತಪ್ಪಾಗ್ಬಿಟ್ಟತೇನ ಅಂತಂದೇಳಿ ಅನಿಸ್ಬಿಟ್ಟತೆ ನೋಡ್ರಿ. ನಮಗಂತ್ರ ಅಷ್ಟು ಇದು ಆಕತ್ಬಿಟ್ಟತ್ರಿ. ಪಾಪ ಅಮ್ಮ ಎಲ್ಲರ್ಗು ದುವಾ ಮಾಡಿ ಎಲ್ಲರಿಗೂ ಚಲೋ ಆಗಲಿ ಅಂತ ಬಯಸ್ತಾರ್ರಿಪ್ಪ ಅವರು. ನಮ್ಮಮ್ಮ ಬರೀ ಅವ್ರ ಮನೇದು ಅಷ್ಟೇ ನೋಡ್ಕೊಳಂಗಿಲ್ಲ ರೀ, ಎಲ್ಲರ್ದೂ ನೋಡ್ಕೊಂತಾರೆ ರೀ ಅವ್ರು. ಯಾರಿಗೆ ಮಕ್ಕಳಿಲ್ಲ ಮಕ್ಕಳು ಕೊಡಪ್ಪ ದೇವ್ರೇ ಅಂತಂದೇಳಿ ಆವಾಗ ಅಷ್ಟೇ ಅಲ್ರಿ, ಪ್ರತಿ ದಿನನೂ ಅವ್ರು ದರ್ಗಾಕ್ಕೆ ಹೋಗ್ತಾರಲ್ರಿ, ದರ್ಗಾಕ್ಕೆ ಹೋದಾಗ ಬರೀ ಅದನ್ನ ಬೇಡ್ಕೊಂಬರ್ತಾರೆ ರೀ. ನಮ್ಮ ಇವರು ಇಬ್ಬರು ಸೊಸೆಯರು ಚಾನಲ್ ಅದಾವು, ಅವ್ರು ಯಾರು ನೋಡ್ತಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಎಲ್ಲರಿಗೂ ಚಲೋದು ಮಾಡಪ್ಪ ದೇವ್ರೆ ಅಂತಂದೇಳಿ ಇದನ್ನ ಬೇಡ್ಕೊಂಬರ್ತಾರೆ ಅವ್ರು ನಮ್ಮಮ್ಮ. ಸೊ ಹಾಗಾಗಿ ನಾವೇನು ಕಟ್ಟಂಗಿಲ್ಲ ಅಂತ ಹೇಳಂಗಿಲ್ಲ. ನೀವು ನಂಬಿಕೆ ಇಟ್ಕೊಂಡು ಆಗ್ತೈತಿ ಅಂಥೇಳಿ ನೀವು ನಿಮಗೆ ನಂಬಿಕೆ ಇರ್ಬೇಕು ರೀ ಅಂತಂದು ಹೇಳಿದ್ರೆ, ನೀವು ನಂಬಿರಪ್ಪ ಅಂತಂದು ಹೇಳಿದ್ರೆ, ನೀವು ಹೇಳಿದ್ರೆ ಮಾತ್ರ ನಾವು ಉಡಿ ಕಟ್ತೀವಿ ರೀ, ಇಲ್ಲಾಂದ್ರೆ ಕಟ್ಟಂಗಿಲ್ಲ ರೀ. ಕಟ್ಟಂಗಿಲ್ಲ ಅಂದ್ರೆ ನಾವೇನು ಬೇಡ್ಕೊಂಡಂಗೆ ಇರಂಗಿಲ್ಲ ರೀ. ಮತ್ತು ನಾವು ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಬಿ ಫಾತಿಮಾ ಮತ್ತು ಸಿದ್ದಪ್ಪಜ್ಜ ಅಂತಲೇ ಹೇಳಿ ಬೇಡ್ಕೊತೀವಿ ರೀ ನಾವು. ಸೊ ಯಾರು ಆ ಥರ ಏನೋ ಕಮೆಂಟ್ ಮಾಡೋಕೆ ಹೋಗ್ಬೇಡ್ರಿ, ಫೋನ್ ಹಚ್ಚಿನ ಹೇಳಕ್ಕೆ ಹೋಗ್ಬೇಡ್ರಿ, ಅಷ್ಟು ದುಡ್ಡು ತೊಗೊಂಡ್ರಿ ಇಷ್ಟು ದುಡ್ಡು ತೊಗೊಂಡ್ರಿ ಅಂಥೇಳಿ. ನಾವು ದುಡ್ಡು ತೊಗೊಳೋದು ಎದಕ್ಕೆ ರೀ? ಇಲ್ಲಿಂತ್ರ ಹುಬ್ಳಿಗೆ 150 ರೂಪಾಯಿ ಇಲ್ಲ 180 ರೂಪಾಯಿ ತೊಗೊಂತಾರೆ, ಬರೋಕೆ 180 ರೂಪಾಯಿ. ನಿಮಗೆ ಗೊತ್ತೈತ್ರಿ, ಅಮ್ಮ ಬಸ್ಸಿಗೆ ಹೋಗಂಗಿಲ್ಲ ರೀ ಅವ್ರು. ಯಾವಾಗನ ಬಸ್ಸಿಗೆ ಹೋದ್ರಪ್ಪ ಅಂತ ಹೇಳಿದ್ರೆ ಅಲ್ಲಿಂತ್ರ ದೂರ ಹೋಗ್ಬೇಕ್ರಿ, ಮತ್ತು ನಡ್ಕೊತ ಅವ್ರ ಕಾಲು ಹಿಡಿತಾವ್ರಿ. ಹಾಗಾಗಿ ಅವರು ಒಟ್ಟು ಬಸ್ಸಿಗೇನ ಹೋಗಂಗಿಲ್ಲ, ಇಲ್ವ ನನ್ನ ಕಾಲು ಹಿಡಿತಾವೆ ಅಂಥೇಳಿ. ನಮ್ಮ ಮನೆಗೆ ಏನಾದರೂ ತೊಗೊಂಬರೋದಿತ್ತಂದ್ರೂ ಆಟೋಕ್ಕೆ ಹೋಗ್ತಾರ್ರಿ ಅವ್ರು. ಸೀದಾ ಹೋಗಿ ಅಂಗಡಿ ಕಡೆನ ನಿಂದ್ರಿಸ್ತಾರೆ ಬಿಡವ್ವ, ತೊಗೊಂಬರ್ತೀವಿ ನಾವು ಅಂತಂದು ಹೇಳಿ. ಹಾಗಾಗಿ ಮತ್ತು ಅವನ್ನೆಲ್ಲ ಸಾಮಾನು ತೊಗೊಂಬರಕ್ಕೆ ಬೇಕ್ರಿ. ಮತ್ತು ದರ್ಗಾದಾಗ ಹದಯ ಅಂತ ಕೇಳ್ತಾರೆ, ಅವ್ರು ಎಷ್ಟು ಕೇಳ್ತಾರೆ ಅಷ್ಟು ಕೊಡ್ಬೇಕ್ರಿ ಅಲ್ಲಿ. ಯಾಕಂದ್ರೆ ನಾವು ಏನಾದರೂ ಇಲ್ಲ ಇಲ್ಲರಿ ಹಂಗೆ ಹಿಂಗೆ ಅಂತಂದು ಹೇಳಿದ್ರೆ, ಈಗ ದರ್ಗಾದಾಗ ಇದ್ದು ಅವ್ರು ಅಷ್ಟೆಲ್ಲ ಇದನ್ನ ಮಾಡ್ತಿರ್ತಾರೆ ರೀ. ಏನೇನೋ ಎಷ್ಟೆಷ್ಟೋ ರೊಕ್ಕ ಹಾಕ್ತಿರ್ತೀವಿ ನಾವು, ಮಕ್ಳು ಹಂಗಿಲ್ಲ ಅದು ಹಂಗಿಲ್ಲ ಅಂತಂದು ಹೇಳಿ ತೋರ್ಸಕ್ಕೆ, ಟ್ರೀಟ್ಮೆಂಟಿಗೆ ಅದಕ್ಕೆ ಇದಕ್ಕೆ ಅಂತೇಳಿ. ಇಲ್ಲಿ ಕೇವಲ ಇಲ್ಲಿ ದರ್ಗಾಕ್ಕೆ ದೇವ್ರಿಗೆ ಕೊಟ್ವಿ ಅಂದ್ರೆ ಏನು ತಪ್ಪಲ್ಲಲ್ರಿ. ಏನೋ ಒಂದು 200 ರೂಪಾಯಿ ಇನ್ನೂ 300 ರೂಪಾಯಿ ಹೆಚ್ಚಿಗೆನ ಕೊಟ್ರೂ ಏನು ಅಡ್ಡಿ ಇಲ್ಲರಿ ದೇವ್ರಿಗೆ. ಆತು ನಾವು ಏನರಪ್ಪ ದೇವ್ರಿಗೆ ಎಲ್ಲ ಆತಪ್ಪ ಅಂತಂದು ಹೇಳಿದ್ರೆ ಬಂದು ಆ ತಾಯಿಗೆ ಏನು ಮುಟ್ಟಿಸೋದು ಮುಟ್ಟಿಸ್ರಿ, ನೀವು ಏನು ಬೇಡ್ಕೊಂಡಿರ್ತೀರಿ ಬಂದು ಮುಟ್ಟಿಸ್ರಿ. ನೀವು 5 ರೂಪಾಯಿನ ಸಕ್ರೆ ಓಸ್ತೀವಿ ಅಂತ ಏನಾದರೂ ಬೇಡ್ಕೊಂಡಿದ್ನಂದ್ರೆ ಅದನ್ನು ಬಂದು ಮುಟ್ಟಿಸ್ರಿ ಅಂತೇಳಿ ನಾವು ಅದನ್ನ ಹೇಳ್ತೀವಿ ರೀ. ನಾವು ಉಡಿ ಕಟ್ಟೀವಿ, ನಮ್ಮಿಂದ ಆಗೈತಿ ಏನು ಅಂತಂದೇಳಿ ನಾವು ಏನು ಹೇಳಂಗಿಲ್ಲ ರೀ. ನೀವು ಬೇಡ್ಕೋರಿ ತಾಯಿಗೆ, ನೀವು ಏನು ಬೇಡ್ಕೊಂಡಿರ್ತೀರ ಅದನ್ನ ತೊಗೊಂಬಂದು ಮುಟ್ಟಿಸ್ರಿ ನಿಮಗೆಲ್ಲ ಕೆಲಸ ಆದ್ಮೇಲೆ ಅಂತೇಳಿ ಅಮ್ಮನೂ ಹೇಳ್ತಾರೆ, ನಾವು ಹೇಳ್ತೀವಿ ರೀ. ಮತ್ತು ಮಿನಿಮಮ್ ಚಾರ್ಜ್ ಅಂತ ನಿಮಗೆ ಹೇಳ್ತ್ರಿ. ಹೇಳಿದ್ಮೇಲೆ ಕೆಲವೊಬ್ರು ಏನು ಇದನ್ನು ಮಾಡಿಲ್ಲ ಬಿಡ್ರಿ, ನಾವು ಎಷ್ಟು ಹೇಳಿದ್ವಿ ಅಷ್ಟು ಹಾಕ್ಯಾರ್ರಿ. ಮತ್ತು ಅವ್ರಿಗೆ ಹೋಗಿ ಖುಷಿನಂತ್ರ ನಾವು ಹೋಗಿ ಉಡಿ ಕಟ್ಟಿ ಬಂದೀವಿ ರೀ. ಕೆಲವೊಬ್ರು ಏನಪ್ಪ ಅಂತ ಹೇಳಿದ್ರೆ, ಇಲ್ಲರಿ ನಮ್ಮ ಕಡೆ ಇಷ್ಟ ಐತಿ ಈಗ ತೊಗೋರಿ, ಮತ್ತು ಕೆಲಸ ಆದಮೇಲೆ ಮತ್ತೆ ನಾವು ಇದನ್ನು ಮಾಡ್ತೀವಿ ಅಂದರು. ಆಯ್ತು ರೀ ಅಂತೇಳಿ ಅದನ್ನು ಕಟ್ಟೀವಿ ರೀ. ಕೆಲವೊಬ್ರು ಅಂತ್ರ ಅಲ್ಲಿ ಅಂಗಡಿ ಕಡೆ ಬಂದು, ಇಲ್ಲರಿ ನಮ್ಮದು ಭಾಳ ಬಡತನ ಪರಿಸ್ಥಿತಿ ಐತ್ರಿ, ನಮಗೆ ಉಡಿನ ಕಟ್ಸೋಕೆ ಆಗಂಗಿಲ್ಲ ರೀ, ನೀವು ಕಟ್ಟಿರಿ, ನಮ್ಮದೆಲ್ಲ ಚಲೋ ಆತಪ್ಪ ಅಂದ್ರೆ ಬಂದು ಆ ತಾಯಿಗೆ ಮುಟ್ಟಿಸಿ ಮತ್ತು ನಿಮಗೆ ಬಂದು ಭೇಟಿಯಾಗಿ ಹೋಗ್ತೀವಿ ಅಂಥೇಳಿ ಅಂಗಡಿ ಕಡೆನೂ ಬಂದು ಹೇಳಿದ್ರಿ. ಅಮ್ಮ ಆತು ತಗೋರಿಪ್ಪ, ಎತ್ತಾಗರ ನಿಮಗೆಲ್ಲ ಚಲೋ ಆದ್ರೆ ಸಾಕು ಅಂಥೇಳಿ ಅವರು ಉಡಿನೂ ಕಟ್ಯಾರ ರೀ. ಹಿಂಗೆಲ್ಲ ಇರ್ತಾರೆ ಫ್ರೆಂಡ್ಸ, ಯಾರು ಏನೋ ತಪ್ಪು ತಿಳ್ಕೊಳಕ್ಕೆ ಹೋಗಬೇಡ್ರಿ. ಮತ್ತು ದೇವ್ರ ಬಗ್ಗೆ ದೇವ್ರ ವಿಷಯದಾಗಂತೂ ಯಾರು ಏನು ಇದನ್ನು ಮಾಡೋಕೆ ಹೋಗಬೇಡ್ರಿ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂಥೇಳಿ ನಾ ಕೇಳ್ಕೊತೀನಿ ನೋಡಿರಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತಾರ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.